ಒಬ್ಬ ಪುಟ್ಟ ಹುಡುಗ ಶಾಲೆಗೆ ಹೋಗ್ತಿದ್ದ. ಗೊತ್ತಲ್ವಾ, ಮಕ್ಕಳನ್ನು ಅಪ್ಪ ಅಮ್ಮ ಶಾಲೆ ಗೇಟ್ವರೆಗೂ ಬಿಟ್ಟು ಬರ್ತಾರೆ. ಮಕ್ಕಳು ಯೂನಿಫಾರ್ಮ್ ಹಾಕ್ಕೊಂಡು ಟಾಟಾ ಅಂದಾಗ ಅದರಲ್ಲಿ ತಂದೆ ತಾಯಿಗೆ ಏನೋ ಖುಷಿ. ಈ ಹುಡುಗನ ತಾಯಿಗೂ ಕೂಡ ಹಾಗೆ, ತನ್ನ ಮಗನನ್ನು ಶಾಲೆಗೆ ಬಿಟ್ಟು ಕೈ ಮಾಡಿ ಬರಬೇಕು ಅಂತ ಆಸೆ. ಅದ್ಯಾಕೋ ಈ ಹುಡುಗ ಸ್ವಲ್ಪ ವಿಚಿತ್ರ. ಪ್ರತಿ ಬಾರಿ ಅಮ್ಮ ನೀ ಬರಬೇಡ ನೀ ಬರಬೇಡ ಅಂತಿದ್ದ. ಅಪ್ಪ ಬೇಕಾದರೆ ಬರಲಿ, ನೀ ಬರಬೇಡ ಅಂತಿದ್ದ. ಆ ತಾಯಿ ಮನಸ್ಸಿಗೆ ಎಷ್ಟು ನೋವಾಗಿರಬೇಕು ಅಲ್ವಾ? ಯಾಕೆ ಅಂತ ಕೇಳಿದರೆ ಉತ್ತರ ಕೊಡ್ತಿರ್ಲಿಲ್ಲ. ಅಮ್ಮ ನೀ ಶಾಲೆಗೆ ಬರಬೇಡ ಅಷ್ಟೆ. ಆಕೆಗೆ ಯಾಕೋ ತುಂಬ ಬೇಜಾರಾಯಿತು. ಆದರೂ ಮಗನನ್ನು ಶಾಲೆಗೆ ಕಳಿಸಿ ಯಾವುದೋ ಮರದ ಹಿಂದೆ ನಿಂತು ಮಗ ಶಾಲೆಗೆ ಹೋಗೋ ಖುಷಿನ ಅನುಭವಿಸ್ತಾ ಇದ್ಲು. ಒಂದಿನ ಶಾಲೆ ವಾರ್ಷಿಕೋತ್ಸವ ಬಂತು. ಸಂಭ್ರಮದ ದಿನ. ಎಲ್ಲ ಮಕ್ಕಳ ತಂದೆ ತಾಯಂದಿರು ಬರಬೇಕು ಅಂತ ಆಮಂತ್ರಣ ಬಂದಿತ್ತು. ತಮ್ಮ ಮಕ್ಕಳ ಸಾಂಸ್ಕೃತಿಕ ಚಟುವಟಿಕೆ ನೋಡಬೇಕಲ್ಲ, ಸಂಭ್ರಮದಿಂದ ಎಲ್ಲ ತಂದೆ ತಾಯಂದಿರು ಹೋಗ್ತಿದ್ದಾರೆ. ಆದರೆ ಈ ಹುಡುಗ ತಾಕೀತು ಮಾಡಿದ, ಅಪ್ಪ ಬರಲಿ, ಮುಂದಿನ ಸಾಲಲ್ಲಿ ಕುಳಿತುಕೊಳ್ಳಿ, ಆದರೆ ನೀನು ಮಾತ್ರ ಬರಬೇಡ. ಆ ತಾಯಿ ಹೃದಯಕ್ಕೆ ಎಷ್ಟು ನೋವಾಯಿತು ಪಾಪ. ಆಕೆ ಅಳೋದನ್ನು ನೋಡಿ ತಂದೆ ಹೇಳಿದರು, ನೀನು ಅಳಬೇಡ, ಅವನು ಶಾಲೆಗೆ ಹೋಗಲಿ, ಕಾರ್ಯಕ್ರಮ ಶುರು ಆದಮೇಲೆ ಬಂದು ಹಿಂದಿನ ಸಾಲಲ್ಲಿ ಅವನಿಗೆ ಕಾಣಿಸದೇ ಇರೋ ಹಾಗೆ ಕುಳಿತುಕೋ, ಕಾರ್ಯಕ್ರಮ ನೋಡು, ಅವನಿಗೆ ಗೊತ್ತಾಗಲ್ಲ ಅಂದರು. ತಂದೆ ಹೇಳಿದ ಹಾಗೆ ತಾಯಿ ಮಾಡಿದರು. ಕಾರ್ಯಕ್ರಮ ಶುರುವಾಯಿತು. ಹುಡುಗನ ತಾಯಿ ಹಿಂದೆ ಕುಳಿತು ಕಾರ್ಯಕ್ರಮವನ್ನು ನೋಡ್ತಿದ್ರು. ಹುಡುಗ ಹಾಡೋದಕ್ಕೆ ವೇದಿಕೆ ಮೇಲೆ ಬಂದ. ಹಾಡ್ತಾ ಹಾಡ್ತಾ ಮುಂದಿನ ಸಾಲಲ್ಲಿ ಕುಳಿತಿರೋ ತಂದೆನ ನೋಡ್ದ. ಹಾಗೆ ಹಿಂದಿನ ಸಾಲಲ್ಲಿ ತನ್ನ ತಾಯಿ ಕುಳಿತಿರೋದನ್ನು ನೋಡ್ದ. ಸಿಟ್ಟು ತಲೆಗೇರಿ ಬಿಡ್ತು. ಬೇಡ ಅಂದ್ರು ಇವಳು ಯಾಕೆ ಬಂದ್ಲು? ಹಾಡು ಮುಗೀತು. ಹಾಡು ಮುಗಿತಾ ಇದ್ದ ಹಾಗೆ ತಾಯಿ ಕುಳಿತಲ್ಲಿಗೆ ಓಡಿದ. ತಾಯಿ ಕುಳಿತಿದ್ರಲ್ಲ ಹಿಂದಿನ ಸಾಲಲ್ಲಿ, ಅಲ್ಲಿ ಹೋಗಿ ತಾಯಿ ಹಿಂದೆ ಹೋಗಿ ಸಿಟ್ಟಲ್ಲಿ ನಿಂತ. ಆಗ ತಾಯಿ ಪಕ್ಕದಲ್ಲಿ ಕುಳಿತಿದ್ದ ಹೆಂಗಸಿನ ಜೊತೆ ಮಾತಾಡ್ತಾ ಇದ್ರು. ಅದು ಇವನ ಕಿವಿಗೆ ಬಿತ್ತು. ಆಗ ತಾಯಿ ಪಕ್ಕದಲ್ಲಿ ಕುಳಿತಿದ್ದ ಹೆಂಗಸು ಈತನ ತಾಯಿಗೆ ಕೇಳ್ತಾರೆ, ಯಾಕಮ್ಮ ನಿಮ್ಮ ಮುಖದ ಮೇಲೆ ಇಷ್ಟೊಂದು ಆಳವಾದ ಗಾಯದ ಗುರುತು ಇದೆಯಲ್ಲ, ತಲೆಯಿಂದ ಗದ್ದದವರೆಗೂ ಆಳವಾದ ಗಾಯ, ಏನದು ಅಂತ. ಆಗ ಹುಡುಗನ ಅಮ್ಮ ಹೇಳ್ತಾರೆ, ಇದು 6-7 ವರ್ಷದ ಹಿಂದೆ ಆದ ಗಾಯದ ಗುರುತು. ನಮ್ಮ ಮನೆಯಲ್ಲಿ ಒಮ್ಮೆ ಬೆಂಕಿ ಬಿದ್ದಿತ್ತು. ಆಗ ನನ್ನ ಮಗ 1 ವರ್ಷದ ಕೂಸು, ಪಾಪ ನೆಲದ ಮೇಲೆ ಮಲಗಿದ್ದ. ಮನೆಯ ಕಂಬ ಇತ್ತಲ್ಲ, ಅದು ಬೀಳೋಕೆ ಶುರುವಾಯಿತು. ನೇರವಾಗಿ ನನ್ನ ಮಗನ ಮೇಲೆ ಬೀಳ್ತಿತ್ತು. ಆಗ ನನ್ನ ಮಗನಿಗೆ ಪೆಟ್ಟಾಗತ್ತೆ ಅಂತ ನೇರವಾಗಿ ಓಡಿ ಹೋಗಿ ನನ್ನ ಮಗನನ್ನು ಎತ್ಕೊಂಡೆ. ಕಂಬ ಬೀಳ್ತಿತ್ತಲ್ಲ, ಮಗನಿಗೆ ತಾಗಬಾರ್ದು ಅಂತ ಮುಖ ಅಡ್ಡ ಮಾಡಿ ಮಗನನ್ನು ಎತ್ಕೊಂಡೆ. ಆಗ ಕಂಬ ನನ್ನ ಮುಖದ ಮೇಲೆ ಬಿತ್ತು. ಆಗ ಆದ ಗಾಯದ ಗುರುತು ಇದು. ಪುಣ್ಯ, ನನ್ನ ಮಗನಿಗೆ ಏನೂ ಆಗಲಿಲ್ಲ, ನಂಗೇನಾದರೆ ಏನು, ಅವನು ಚೆನ್ನಾಗಿದ್ರೆ ಸಾಕು ಅಂದರು ಅಮ್ಮ.
ಈ ಹುಡುಗ ಹಿಂದೆ ನಿಂತಿದ್ನಲ್ಲ, ಕೇಳಿಸ್ಕೊಂಡ. ಆಗ ಅವನಿಗೆ ಗೊತ್ತಾಗಿದ್ದು, ಆ ತಾಯಿ ಮುಖದ ಮೇಲಿದೆಯಲ್ಲ ಅಸಹ್ಯವಾದ ಗಾಯದ ಗುರುತು, ಅದೇ ಕಾರಣಕ್ಕೆ ಆತ ಅಮ್ಮನನ್ನ ಶಾಲೆಗೆ ಬರಬೇಡ ಅಂತಿದ್ದ. ಆದರೆ ಈಗ ಗೊತ್ತಾಯಿತು ಅವನಿಗೆ ಈ ಗಾಯದ ಕಲೆ ನನ್ನನ್ನು ಉಳಿಸೋಕೆ ಹೋದಾಗ ಆದದ್ದು ಅಂತ. ಆತನ ಕಣ್ಣು ತೇವವಾಯಿತು. ಸೀದಾ ಬಂದು ತಾಯಿಯ ಮಡಿಲಲ್ಲಿ ಕುಳಿತುಕೊಂಡ. ಗಟ್ಟಿಯಾಗಿ ತಾಯಿನ ತಪ್ಕೊಂಡ. ಆಕೆಯ ಮುಖದ ಮೇಲೆ ಗಾಯದ ಕಲೆ ಇತ್ತಲ್ಲ, ಅದರ ಮೇಲೆ ಕೈಯಿಟ್ಟು ನಿಧಾನವಾಗಿ ತನ್ನ ಬೆರಳನ್ನು ಆಡಿಸುತ್ತಾ ಗಾಯದ ಕಲೆಗೆ ಒಂದು ಮುತ್ತು ಕೊಟ್ಟ. ಆಕೆಯ ತ್ಯಾಗಕ್ಕೆ ಅಭಿಮಾನ ಪಟ್ಟ. ತಾಯಿ ಅಂದರೆ ತ್ಯಾಗ, ಆ ತ್ಯಾಗದ ಶಕ್ತಿ ಇದು. ಬಂಧುಗಳೇ.